chickaballapura ನಗರದಲ್ಲಿ ಇರುವ ಪ್ರಧಾನ ಅಂಚೆ ಕಚೇರಿಯಲ್ಲಿ ಮಂಗಳವಾರ ಮಹಿಳಾ ದಿನಾಚರಣೆ ಪ್ರಯುಕ್ತ ರಕ್ತದಾನ ಶಿಬಿರ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ರಕ್ತದಾನ ಶಿಬಿರದಲ್ಲಿ ತಾಲೂಕಿನ ಎಲ್ಲ ಅಂಚೆ ನೌಕರರು ಬಂದು ರಕ್ತದಾನ ಮಾಡಿದರು ಎಂದು ಅಂಚೆ ಕಚೇರಿಯ ಸೂಪರಿಂಟೆಂಡೆಂಟ್ ನರಸಿಂಹರಾವ್ ತಿಳಿಸಿದರು.
ಕೊಡಿ ಸರ್, ಒಂದು ಎರಡು ನಿಮಿಷ ಹೇಳಿ.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ chickaballapura ಜಿಲ್ಲಾ ಶಾಖೆ ವತಿಯಿಂದ ರಕ್ತದಾನ ಮಾಡಿದ ಎಲ್ಲರಿಗೂ ಸರ್ಟಿಫಿಕೇಟ್ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಅಂಚೆ ಇಲಾಖೆಯ ಅಧಿಕಾರಿಗಳಾದ ನರಸಿಂಹರಾವ್, ಸಂತೋಷ್, ಶಶಿಕುಮಾರ್, ನಂದಿನಿ, ವಿಆರ್ ಚಂದ್ರಶೇಖರ್ ಇದ್ದರು.
ಇಲ್ಲ ಸರ್, ನನ್ನ ಶಬ್ದ ಇವರು ನಾವು ಟ್ವೆಂಟಿ ಫೈವ್.
ನಮಸ್ಕಾರ. ಈ ದಿನ ಕೋಲಾರ ಅಂಚೆ ವಿಭಾಗ ವತಿಯಿಂದ chickaballapura ಪ್ರಧಾನ ಅಂಚೆ ಕಚೇರಿಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಶಿಬಿರದಲ್ಲಿ ಅಂಚೆ ನೌಕರರು ಸುಮಾರು ನೂರು ಜನವರೆಗೂ ಭಾಗವಹಿಸಿ ರಕ್ತದಾನ ರಕ್ತವನ್ನು ನೀಡ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. chickaballapura ಮತ್ತು ಗೌರಿಬಿದನೂರು ಸಂಬಂಧಪಟ್ಟ ಎಲ್ಲ ಅಂಚೆ ಅಂಚೆ ಕಚೇರಿ ನೌಕರರು ಸ್ವಯಂ ಪ್ರೇರಿತರಾಗಿ ಬಂದು ಈ ಒಂದು ಶಿಬಿರದಲ್ಲಿ ಶಿಬಿರದಲ್ಲಿ ಪಾಲ್- ಪಾಲ್ಗೊಳ್ತಾ ಇದ್ದಾರೆ. ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಮಹಿಳಾ ದಿನಾಚರಣೆ ತರಹೇವಾರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಕೋಲಾರ ಪ್ರಧಾನ ಅಂಚೆ ಕಚೇರಿಯಲ್ಲಿ ನಾವು ಮಹಿಳೆಯರನ್ನ ಸನ್ಮಾನಿಸಿದ್ದೀವಿ. ಉತ್ತಮ ಪ್ರದರ್ಶನ ಮಾಡಿರ್ತಕ್ಕಂಥ ಅಂಚೆ ಅಂಚೆ ನೌಕರರು, ಕ್ರೀಡೆಗಳಲ್ಲಿ ಭಾಗವಹಿಸಿರ್ತಕ್ಕಂಥ ನೌಕರರನ್ನು ಸಹ ಗುರುತಿಸಿ ಅವ್ರಿಗೂ ಸಹ ದಿನ ಪ್ರಶಸ್ತಿ ಮತ್ತು ಬಹುಮಾನ ನೀಡಿರ್ತೀವಿ. ನಮ್ಮ ಅಂಚೆ ನೌಕರರು ಎಲ್ಲ ಎಲ್ಲ ಸ್ತರದಲ್ಲೂ ಕೆಲಸ ಮಾಡ್ತಾ ಇರ್ತಾರೆ. ಅಂಚೆ ಪೇದೆಯಾಗಿ, ಅಂಚೆ ಮಾಸ್ಟರ್ ಆಗಿ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಹಳ್ಳಿಯಲ್ಲಿರ್ತಕ್ಕಂಥ ನೌಕರರು, ಪಟ್ಟಣ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ನೌಕರನ್ನು ಗುರುತಿಸಿ ಅವ್ರು ಸನ್ಮಾನಿಸುವ ನಿನ್ನೆ ಕಾರ್ಯಕ್ರಮ ಮಾಡಿದ್ದೀವಿ. ಇದೇ ಶಿಬಿರವನ್ನು ಆರನೇ ತಾರೀಕು ಕೋಲಾರ ಪ್ರಧಾನ ಅಂಚೆ ಕಚೇರಿಯಲ್ಲಿ ಮತ್ತೆ ರಕ್ತದಾನ ಶಿಬಿರ ಹಮ್ಮಿಕೊಂಡು ನಾವು ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ಸಮಾಜಮುಖಿ ಕಾರ್ಯಕ್ರಮದಲ್ಲೂ ಸಹ ನೌಕರರು ಪಾಲ್ಗೊಳ್ಳಬೇಕು ಅಂತ ಹೇಳಿ ಒಂದೇ ಒಂದು ಕಾರಣಕ್ಕೆ ಈ ಒಂದು ಕಾರ್ಯಕ್ರಮವನ್ನು ನಾರಿ ಶಕ್ತಿ, ಅಂದ್ರೆ ನಾರಿಯರು ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಹೇಳಿ ನಾರಿ ಶಕ್ತಿ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಮಾತು ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
ನಿಮ್ಮ ಹೆಸರು ಸರ್?
ಸತೀಶ್ ಕುಮಾರ್.
ನಮಸ್ಕಾರ. ಈ ದಿನ ಇವತ್ತು ಇಲ್ಲಿ chickaballapura ಪ್ರಧಾನ ಅಂಚೆ ಕಚೇರಿಯಲ್ಲಿ ರಕ್ತದಾನ ಶಿಬಿರ ಏರ್ಪಡಿಸಿದ್ವಿ. ಅದು ನಮ್ಮ V S L Narasimha sir, S S P O sir, Kolar ವಿಭಾಗದ ಆದೇಶದ ಮೇರೆಗೆ ನಡೆಸ್ತಾ ಇದ್ದೀವಿ. ಇದರ ಉದ್ದೇಶ ಅಷ್ಟೇ, ಇದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಇದನ್ನು ಸಮಾಜ ಸೇವೆಗೂ ಕೂಡ ಅಂಚೆ ಕಚೇರಿ ಅಂಚೆ ಕಚೇರಿ ನೌಕರರು ಸಹ ಭಾಗವಹಿಸ್ತಾರೆ ಅನ್ನೋ ಉದ್ದೇಶದಿಂದ ಇಟ್ಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತೇನು ಪ್ರಧಾನ ಅಂಚೆ ಕಚೇರಿ ಏರ್ಪಡಿಸ್ತಾ ಇದ್ದೀವಿ. ಈ ಕಾರ್ಯ ಈ ಶಿಬಿರಕ್ಕೆ, ರಕ್ತ ಶಿಬಿರಕ್ಕೆ ಪಾತಪಾಳ್ಯ ಅಂಚೆ ಕಚೇರಿಯಿಂದ, ಬಾಗೇಪಲ್ಲಿ ಅಂಚೆ ಕಚೇರಿಯಿಂದ, ಗುಡಿಬಂಡೆಯಿಂದ ಮತ್ತೆ ಗೌರಿಬಿದನೂರು, ಡಿ ಎನ್ ಪಾಳ್ಯ, ಸುಮಾರು ಅಂಚೆ ಕಚೇರಿಗಳಿಂದ, chickaballapura ಪ್ರಧಾನ ಅಂಚೆ ಕಚೇರಿಯಿಂದ ಸಹ ಎಲ್ಲರೂ ಬಂದು ತಮ್ಮ ಸ್ವಇಚ್ಛೆಯಿಂದ ರಕ್ತದಾನದಲ್ಲಿ ಶಿಬಿರದಲ್ಲಿ ಪಾಲ್ಗೊಂಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ಧನ್ಯವಾದಗಳನ್ನು ತಿಳಿಸ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ನಿಮ್ಮ ಹೆಸರು?
ಹನುಮಂತ ಯಾಕೆ, ಗೌರಿ ಅಂಚೆ ನಿರೀಕ್ಷಕರು, ಗೌರಿಬಿದನೂರು ಉಪವಿಭಾಗ.